ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಮೊದಲೇದಾಗಿ ಎಲ್ರಿಗೂ ಶುಭೋದಯ. ಈಗ ಕೆಲವೊಂದು ಕಮೆಂಟ್ಸ್ ಬಂದವು, ಓದ್ತೀನಿ. ನಾಗಪ್ಪ ಮುಂಡ್ರಿಗಿ ಅನ್ನೋರು ಕಮೆಂಟ್ ಮಾಡಿದ್ದಾರೆ. ಹಾಯ್ ಶಿಲ್ಪಾ, ನಾನು ದೀಪಾ, ನಮ್ಮ ತಂಗಿ ಹೆಸರು ಶಿಲ್ಪಾ, ಅದಕ್ಕೆ ನಿಮ್ಮ ಹೆಸರು ಕೇಳಿದ್ರೆ ನಮಗೆ ನಮ್ಮ ತಂಗಿ ನೆನಪಾಗ ನೆನಪಾಗ್ತಾಳೆ, ಅವಳಿಗೆ ಹಾಯ್ ಅಂತ ಹೇಳಿ. ಹಾಗೆ ಅವ್ರ ಮಕ್ಕಳು ರಿಷಿ, ಶೌರ್ಯ ಅವ್ರಿಗೂ ಹಾಯ್ ಅಂತ ಹೇಳಿ, ಅವ್ರ ಹಸ್ಬೆಂಡ್ ಹೆಸರು ವೀರೇಶ್, ಅವ್ರಿಗೂ ಹಾಯ್ ಅಂತ ಹೇಳಿ. ಪ್ಲೀಸ್ ನಿಮ್ಮ ವಿಡಿಯೋ ಇನ್ನೂ ಜಾಸ್ತಿ ಹಾಕಿ, ಇಷ್ಟ ರೀ ನಮಗೆ. I like you Shilpa sister ಅಂತ ಕಮೆಂಟ್ ಮಾಡಿದ್ದಾರೆ. ದೀಪಾ ಅವರೇ, ನಿಮಗೆ ಮತ್ತೆ ನಿಮ್ಮ ತಂಗಿ ಶಿಲ್ಪಾ ಅವ್ರಿಗೆ ನನ್ನ ಕಡೆಯಿಂದ ಹಾಯ್ ಮತ್ತೆ ವೆರಿ ಗುಡ್ ಮಾರ್ನಿಂಗ್. ಮತ್ತೆ ಅವ್ರ ಹಸ್ಬೆಂಡ್ ಅವ್ರ ಹಸ್ಬೆಂಡ್ ಹೆಸರು ವೀರೇಶ್, ಅವ್ರಿಗೂ ಹಾಯ್ ಮತ್ತೆ ಗುಡ್ ಮಾರ್ನಿಂಗ್. ಅವ್ರ ಮಕ್ಕಳು ರಿಷಿ ಮತ್ತೆ ಶೌರ್ಯ ಅವ್ರಿಗೂ ನನ್ನ ಕಡೆಯಿಂದ ಹಾಯ್ ಮತ್ತೆ ವೆರಿ ಗುಡ್ ಮಾರ್ನಿಂಗ್. ನಿಮ್ಮೆಲ್ರಿಗೂ ಆ ದೇವರು ಒಳ್ಳೇದ್ ಮಾಡ್ಲಿ, ನೀವು ಅನ್ಕೊಂಡಿರೋದು ಎಲ್ಲ ಆಗ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ನನ್ನ ವಿಡಿಯೋನ ಇಷ್ಟಪಟ್ಟು ನೋಡ್ತಾ ಇದ್ದೀರಾ, ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ನಿಮ್ಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀನಿ. ಹೀಗೆ ನನ್ನ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತೀನಿ. ಹಾಗೆ ಇನ್ನೊಬ್ರು ವಿಜಯಲಕ್ಷ್ಮಿ ಸಂತೋಷ್ ಪಂಚಾಳ್ ಅನ್ನೋರು ಕಮೆಂಟ್ ಮಾಡಿದ್ರು, ಸೂಪರ್ ಶಿಲ್ಪ, ನಾಳೆ ನನ್ನ ತಂಗಿ ಮಗನ ಬರ್ಡೇ ಇದೆ, ಬರ್ತ್ಡೇ ಇದೆ, ವಿಶ್ ಮಾಡಿ ಪ್ಲೀಸ್, ನೇಮ್ ಮಾಧವ್ ಅಂತ ಅಂತ ಕಮೆಂಟ್ ಮಾಡಿದ್ದಾರೆ. ವಿಜಯಲಕ್ಷ್ಮಿ ಅವರೇ, ನಿಮ್ಮ ತಂಗಿ ಮಗನ್ಗೆ ಮಾಧವ್ಗೆ ಮಾಧವ್ಗೆ ಹ್ಯಾಪಿ ಬರ್ಡೇ, ಹುಟ್ಟುಹಬ್ಬದ ಶುಭಾಶಯಗಳು. ನೂರ್ ಕಾಲ ಸುಖವಾಗಿ ಸಂತೋಷವಾಗಿ ಬಾಳು ಪುಟ್ಟ, ನೀನ್ ಅನ್ಕೊಂಡಿರೋದು ಎಲ್ಲಾ ಕನಸು ಈಡೇರ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತೀನಿ. ಹಾಯ್ ಮತ್ತೆ ನಿಮ್ಗೆ ಗುಡ್ ಮಾರ್ನಿಂಗ್ ನನ್ನ ಕಡೆಯಿಂದ ಸಹ. ಹಾಗೆ ಇನ್ನೊಂದು ಕಮೆಂಟ್, ಅವ್ರ ಯೂಸರ್ I D ನಿಮ್ ಬಂದ್ಬಿಟ್ಟು ಮಲ್ಲು ಪಾಟೀಲ್ ಅಂತ. ನನ್ನ ಮಗಳು ರಿಷಿಕಾ ಅಂತ ಹಾಯ್ ಹೇಳಿ ಅವಳಿಗೆ ಅಂತ ಕಮೆಂಟ್ ಮಾಡಿದ್ದಾರೆ. ರಿಷಿಕಾ ಪುಟ್ಟ, ನನ್ನ ಕಡೆಯಿಂದ, ನನ್ನ ಚಾನೆಲ್ ಕಡೆಯಿಂದ ಹಾಯ್ ಮತ್ತೆ ನಿಮ್ಗೆ ವೆರಿ ಗುಡ್ ಮಾರ್ನಿಂಗ್. ನಿನ್ಗೂ ಸಹ ದೇವರು ಒಳ್ಳೇದ್ ಮಾಡ್ಲಿ, ನೀನ್ ಅನ್ಕೊಂಡಿರೋದು ಎಲ್ಲ ಆಗ್ಲಿ, ಹ್ಮ್ ಜೀವನದಲ್ಲಿ ಯಾವಾಗ್ಲೂ ಖುಷಿಯಾಗಿ ನಗ್ನಗ್ತಾ ಇರು ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಹಾಗೆ ಇನ್ನೊಂದು ಜೀವನ್ ಆಲಿಮಟ್ಟಿ ಅನ್ನೋರು ಕಮೆಂಟ್ ಮಾಡಿದ್ದಾರೆ. ಆ, ಪೂಜಾರಿ ಹಾಯ್ ಅಂತ ಹೇಳಿ ಅಂತ ಕಮೆಂಟ್ ಮಾಡಿದ್ದಾರೆ. ಜಸ್ಟ್ ಅವರು ಮೆನ್ಷನ್ ಮಾಡಿರೋದು ಪೂಜಾರಿ ಅಂತ. ಪೂಜಾರಿ ಅವರೇ, ನಿಮ್ಗೆ ಹಾಯ್ ನನ್ನ ಕಡೆಯಿಂದ, ನನ್ನ ಚಾನೆಲ್ ಕಡೆಯಿಂದ ಗುಡ್ ಮಾರ್ನಿಂಗ್ ಸಹ. ನಿಮ್ಗೂ ಸಹ ದೇವರು ಒಳ್ಳೇದ್ ಮಾಡ್ಲಿ, ಆಯುಷ್ಯ ಆರೋಗ್ಯ ಕೊಟ್ಟು ನಿಮ್ಮನ್ನ ಕಾಪಾಡ್ಲಿ, ನೀವು ಅನ್ಕೊಂಡಿರೋದೆಲ್ಲ ದೇವ್ರು ಈಡೇರ್ಸ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ನನ್ನ ಚಾನೆಲ್ನ ಇದುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. ಒಂದು ಸಪೋರ್ಟ್ ಕೊಟ್ಟಂಗಾಗುತ್ತೆ, ನಮಗೂ ಮೋಟಿವೇಶನ್ ಸಿಕ್ಕಂಗಾಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟು ಮಾಡ್ರಿ, ಹಂಗೆ ಸಬ್ಸ್ಕ್ರೈಬು ಮಾಡ್ಕೊಂಡು ನೋಡ್ರಿ. ನಿಮ್ಮ ಸಪೋರ್ಟ್ ನಮ್ಗೆ ಭಾಳ ಇಂಪಾರ್ಟೆಂಟು. ಇದುವರೆಗೂ ನನ್ಗೆ ತುಂಬಾ ಜನ ಪಾಸಿಟಿವ್ ಆಗಿ ಎಲ್ಲರೂ ಕಮೆಂಟ್ ಮಾಡ್ತೀರಾ, ನನ್ಗೆ ಏನಾದರೂ ಮಿಸ್ಟೇಕ್ ಮಾಡಿದ್ರೆ ಅದನ್ನ ಹೇಳ್ತೀರಾ, ಸಜೆಸ್ಟ್ ಮಾಡ್ತೀರಾ, ನನಗೆ ತುಂಬಾ ಖುಷಿ ಆಗುತ್ತೆ. ನನ್ನ ಕಡೆಯಿಂದ ನಿಮ್ಮೆಲ್ರಿಗೂ thank you so much ಅಂತ ಹೇಳಕ್ ಇಷ್ಟಪಡ್ತೀನಿ. ಹೀಗೆ ನಿಮ್ ಸಪೋರ್ಟ್ ಇರ್ಲಿ ಅಂತಾನು ಕೇಳ್ಕೊತೀನಿ. ಇವತ್ತಿಷ್ಟು ಕಮೆಂಟ್ಸ್ ಇತ್ತು, ನಾನು ಓದಿದ್ದೀನಿ. ಮತ್ತೆ ಏನಾದ್ರೂ ನೆಕ್ಸ್ಟ್ ಯಾರಾದ್ರೂ ಕಮೆಂಟ್ಸ್ ಹಾಕಿದ್ರೆ ವಿಶ್ ಮಾಡಿ ಅಂತ ನಾನು ಅದನ್ನ ನೆಕ್ಸ್ಟ್ ಹಾಕ್ತೀನಿ. ಇವತ್ತು ಇವತ್ತಿಗೆ ಇಷ್ಟು ಕಮೆಂಟ್ಸ್ ಇತ್ತು, ಓದಿದ್ದೀನಿ. ಯಾರ ಹೆಸರು ಮಿಸ್ ಮಾಡಿಲ್ಲ ನಾನು. ಯಾರು ಕಮೆಂಟ್ಸ್ ಮಾಡಿದಿರ ಅವರೆಲ್ಲರ ಹೆಸರು ನಾನು ತಗೊಂಡಿದ್ದೀನಿ. ಯಾರು ಬೇಜಾರಾಗಬೇಡಿ, ಯಾಕಂದ್ರೆ ನಾನು ಯಾರ ಹೆಸರು ಕಮೆಂಟ್ ಮಾಡಿದವ್ರದ್ದು ವಿಶ್ ಮಾಡಿ ಅಂತ ನಾನು ಯಾರ ಹೆಸರು ಬಿಟ್ಟಿಲ್ಲ. ಚೆಕ್ ಮಾಡಿ. ಹೀಗೆ ನನ್ನ ವಿಡಿಯೋಸ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you so much.